ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ ಶಿವಪುರಾಣದ ವಾಯವೀಯ ಸಂಹಿತೆಗೆ ಸೇರಿದ ಹಾಗೂ ಶಿವಪುರಾಣದ ಅಂತಿಮ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಹಿಂದಿನ ಅಧ್ಯಾಯದಲ್ಲಿ ಬ್ರಹ್ಮದೇವರು ತಿಳಿಸಿದಂತೆ ಮೇರುಗಿರಿಯ ಸ್ಕಂದ ಸರೋವರದ ತಟದಲ್ಲಿ ಮುನಿಗಳು ಸನತ್ಕುಮಾರರನ್ನು ಭೇಟಿಯಾದುದು, ಭಗವಾನ್ ನಂದಿಯು ಅಲ್ಲಿಗೆ ಬರುವುದು, ದೃಷ್ಟಿಪಾತ ಮಾತ್ರದಿಂದ ಪಾಶಚ್ಛೇದನವಾಗಿ ಆ ಜ್ಞಾನವನ್ನು ಉಪದೇಶಿಸಿ ನಂದಿಯು ಹೊರಟು ಹೋಗುವುದು, ಅದರೊಂದಿಗೆ ಶಿವಪುರಾಣದ ಮಹಿಮೆ ಹಾಗೂ ಈ ಗ್ರಂಥದ ಉಪಸಂಹಾರವನ್ನು ಮಾಡಲಿದ್ದೇವೆ. ಸೂತ ಪುರಾಣಿಕರು ಹೇಳುತ್ತಿರುವರು, ಅಲ್ಲಿ ಮೇರು ಪರ್ವತದಲ್ಲಿ ಸಾಗರದಂತಹ ಸ್ಕಂದಸರ ಎಂಬ ವಿಶಾಲ ಸರೋವರ ಒಂದಿದೆ. ಅದರ ನೀರು ಅಮೃತದಂತೆ ಸ್ವಾದಿಷ್ಟವೂ ಶೀತಲವೂ ಸ್ವಚ್ಛವೂ ತಿಳಿಯಾಗಿಯೂ ಆಳವಾಗಿಯೂ ಇತ್ತು. ಆ ಸರೋವರವು ಸುತ್ತಲೂ ಸ್ಫಟಿಕ ಶಿಲಾಖಂಡಗಳಿಂದ ಸಂಘಟಿತವಾಗಿತ್ತು. ಆ ಸರೋವರದಲ್ಲಿ ಉತ್ಪಲ ಕಮಲ ಕುಮುದ ಪುಷ್ಪಗಳು ನಕ್ಷತ್ರಗಳಂತೆ ಶೋಭಿಸುತ್ತಿದ್ದು, ಪಾಚಿಯು ತುಂಬಿದ್ದು, ಮೇಘಗಳಂತೆ ತರಂಗಗಳು ಏಳುತ್ತಿದ್ದವು. ಇದರಿಂದ ಆಕಾಶವೇ ಧರೆಗಿಳಿದು ಬಂದಿದೆಯೋ ಎಂಬಂತಿತ್ತು. ಅಲ್ಲಿ ಸುಲಭವಾಗಿ ಇಳಿದು ಹತ್ತಲು ಮೆಟ್ಟಿಲುಗಳಿಂದ ಕೂಡಿದ ಸುಂದರ ಘಟ್ಟಗಳು ಇದ್ದವು. ಅಲ್ಲಿಯ ನೆಲ ನೀಲಶಿಲೆಗಳಿಂದ ಕೂಡಿದ್ದು, 8 ದಿಕ್ಕುಗಳಿಂದಲೂ ಆ ಸರೋವರವು ಅತ್ಯಂತ ಸುಂದರವಾಗಿ ಶೋಭಿಸುತ್ತಿತ್ತು. ಅಲ್ಲಿ ಬಹಳಷ್ಟು ಜನರು ಯಥೇಚ್ಛವಾಗಿ ಸ್ನಾನ ಮಾಡಿ ಮೇಲೆ ಬರುತ್ತಿದ್ದರು. ಸ್ನಾನ ಮಾಡಿ ಬಿಳಿಯ ಯಜ್ಞೋಪವೀತ ಉಜ್ವಲ ಕೌಪೀನವನ್ನು ಧರಿಸಿ ವಲ್ಕಲಗಳನ್ನುಟ್ಟು ತಲೆಯಲ್ಲಿ ಜಟೆ ಅಥವಾ ಚುಟ್ಟು ಇರಿಸಿಕೊಂಡವರು, ಇಲ್ಲವೇ ತಲೆ ಬೋಳಿಸಿಕೊಂಡಿರುವವರು, ಹಣೆಯಲ್ಲಿ ತ್ರಿಪುಂಡ್ರವನ್ನು ಧರಿಸಿ ವೈರಾಗ್ಯ ಸಂಪನ್ನ ಅನೇಕ ಮುನಿಕುಮಾರರು ಮುಗುಳ್ನಗುತ್ತಾ ಕೊಡಗಳಲ್ಲಿ, ಕಮಲದ ಎಲೆಗಳ ದೊನ್ನೆಗಳಲ್ಲಿ, ಸುಂದರ ಕಲಶಗಳಲ್ಲಿ, ಕಮಂಡಲುಗಳಲ್ಲಿ, ಕುಡಿಕೆಗಳಲ್ಲಿ ತಮಗಾಗಿ, ಇತರರಿಗಾಗಿ, ವಿಶೇಷವಾಗಿ ದೇವರ ಪೂಜೆಗಾಗಿ ಅಲ್ಲಿಂದ ನಿತ್ಯವೂ ಜಲವನ್ನು ಮತ್ತು ಹೂವುಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದರು. ಅಲ್ಲಿ ಇಷ್ಟ ಮತ್ತು ಶಿಷ್ಟ ಪುರುಷರು ತೀರ್ಥದಲ್ಲಿ ಸ್ನಾನ ಮಾಡುತ್ತಿರುವುದು ಕಂಡುಬರುತ್ತಿತ್ತು. ಆ ಸರೋವರದ ತಟದ ಹಾಸು ಕಲ್ಲುಗಳ ಮೇಲೆ ಎಳ್ಳು, ಅಕ್ಷತೆ, ಹೂವು ಬಿಚ್ಚಿ ಹಾಕಿದ ಪವಿತ್ರಕಗಳು ಕಾಣುತ್ತಿದ್ದವು. ಅಲ್ಲಲ್ಲಿ ಅನೇಕ ಪ್ರಕಾರದ ಪುಷ್ಪ ಬಲಿಯನ್ನು ಕೊಡಲಾಗುತ್ತಿತ್ತು. ಕೆಲವು ಜನರು ಸೂರ್ಯನಿಗೆ ಅರ್ಘ್ಯವನ್ನು ಕೊಡುತ್ತಿದ್ದರೆ, ಕೆಲವರು ಕುಳಿತುಕೊಂಡು ಜಪ ಪೂಜಾದಿಗಳನ್ನು ಮಾಡುತ್ತಿದ್ದರು. ಆ ಸರೋವರದ ಉತ್ತರ ತಟದಲ್ಲಿ ಒಂದು ಕಲ್ಪವೃಕ್ಷದ ಕೆಳಗೆ ರತ್ನಮಯ ವೇದಿಯ ಮೇಲೆ ಕೋಮಲ ಮೃಗಚರ್ಮವನ್ನು ಹಾಸಿ ಬಾಲರೂಪಧಾರಿ ಸನತ್ಕುಮಾರರು ಕುಳಿತಿದ್ದರು. ಅವರು ತಮ್ಮ ಅವಿಚಲ ಸಮಾಧಿಯಿಂದ ಆಗತಾನೇ ಎಚ್ಚರಗೊಂಡಿದ್ದರು. ಆಗ ಅನೇಕ ಋಷಿಮುನಿಗಳು ಅವರ ಸೇವೆಯಲ್ಲಿ ಕುಳಿತಿದ್ದು, ಯೋಗೀಶ್ವರರು ಅವರನ್ನು ಪೂಜಿಸುತ್ತಿದ್ದರು.
ನೈಮಿಷಾರಣ್ಯದ ಮುನಿಗಳು ಅಲ್ಲಿ ಸನತ್ಕುಮಾರರ ದರ್ಶನ ಮಾಡಿದರು. ಅವರ ಚರಣಗಳಲ್ಲಿ ವಂದಿಸಿಕೊಂಡು ತಲೆಯನ್ನು ತಗ್ಗಿಸಿ ಬಳಿಯಲ್ಲೇ ಕುಳಿತುಕೊಂಡರು. ಸನತ್ಕುಮಾರರು ಕೇಳಿದಾಗ ಆ ಋಷಿಗಳು ತಮ್ಮ ಆಗಮನದ ಕಾರಣವನ್ನು ಹೇಳಲು ಪ್ರಾರಂಭಿಸುತ್ತಿರುವಂತೆ ಆಕಾಶದಲ್ಲಿ ದೇವದುಂದುಭಿಗಳ ತುಮುಲ ನಾದವು ಕೇಳಿಬಂತು. ಆಗಲೇ ಸೂರ್ಯನಂತೆ ತೇಜಸ್ವಿ ಒಂದು ವಿಮಾನವು ಗೋಚರಿಸಿತು. ಅದು ಅಸಂಖ್ಯ ಗಣೇಶ್ವರರಿಂದ ಸುತ್ತಲೂ ಆವರಿಸಿಕೊಂಡಿತ್ತು. ಅದರಲ್ಲಿ ಅಪ್ಸರೆಯರು ಹಾಗೂ ರುದ್ರ ಕನ್ಯೆಯರು ಇದ್ದರು. ಅಲ್ಲಿ ಮೃದಂಗ, ಡೋಲು, ವೀಣೆಯ ಧ್ವನಿಗಳು ಪ್ರತಿಧ್ವನಿಸುತ್ತಿದ್ದವು. ಆ ವಿಮಾನದಲ್ಲಿ ವಿಚಿತ್ರ ರತ್ನ ಜಡಿತ ಮೇಲ್ಕಟ್ಟು ಅಲಂಕೃತವಾಗಿತ್ತು. ಮುತ್ತಿನ ಝಲ್ಲರಿಗಳು ಅದರ ಶೋಭೆಯನ್ನು ಹೆಚ್ಚಿಸಿತ್ತು. ಬಹಳಷ್ಟು ಮುನಿಗಳು, ಸಿದ್ಧರು, ಗಂಧರ್ವರು, ಯಕ್ಷರು, ಚಾರಣರು, ಕಿನ್ನರರು ಕುಣಿಯುತ್ತಾ ಹಾಡುತ್ತಾ ವಾದ್ಯಗಳನ್ನು ನುಡಿಸುತ್ತಾ ಆ ವಿಮಾನವನ್ನು ಸುತ್ತುವರಿದು ನಡೆಯುತ್ತಿದ್ದರು. ವೃಷಭ ಚಿಹ್ನೆಯಿಂದ ಕೂಡಿದ ಹವಳದ ದಂಡದಿಂದ ವಿಭೂಷಿತ ಧ್ವಜ ಪತಾಕೆಗಳು ಹಾರಾಡುತ್ತಾ ಅದರ ಶೋಭೆಯು ಹೆಚ್ಚಿತ್ತು. ಆ ವಿಮಾನದ ಮಧ್ಯದಲ್ಲಿ ಎರಡು ಚಾಮರಗಳ ನಡುವೆ ಚಂದ್ರನಂತೆ ಉಜ್ವಲ ಮಣಿಮಯ ದಂಡವುಳ್ಳ ಬೆಳ್ಗೊಡೆಯ ಕೆಳಗೆ ದಿವ್ಯ ಸಿಂಹಾಸನದಲ್ಲಿ ಶಿಲಾದ ಪುತ್ರ ನಂದಿಯು ಸುಯಶ ದೇವಿಯೊಂದಿಗೆ ಕುಳಿತಿದ್ದರು. ಅವರು ತನ್ನ ಶರೀರದ ಕಾಂತಿಯಿಂದ ಮೂರು ನೇತ್ರಗಳಿಂದ ಶೋಭಿಸುತ್ತಿದ್ದರು. ಭಗವಾನ್ ಶಂಕರನಿಗೆ ಅವಶ್ಯಕ ಕಾರ್ಯಗಳ ಸೂಚನೆಯನ್ನು ಕೊಡುವ ಆ ನಂದಿಯು ಜಗತ್ಸೃಷ್ಟ ಶಿವನ ದಾಟಲಶಕ್ಯವಾದ ಆದೇಶದ ಮೂರ್ತಿಮಂತ ಸ್ವರೂಪನಾಗಿ ಇಲ್ಲಿಗೆ ಬಂದಿರುವಂತಿದೆ. ಅಥವಾ ಅವನ ರೂಪದಲ್ಲಿ ಸಾಕ್ಷಾತ್ ಶಂಭುವಿನ ಪೂರ್ಣಾನುಗ್ರಹವೇ ಸಾಕಾರ ರೂಪವನ್ನು ಧರಿಸಿ ಅಲ್ಲಿ ಎಲ್ಲರ ಎದುರಿಗೆ ಉಪಸ್ಥಿತನಾದಂತೆ ಇತ್ತು. ಶೋಭೆಯುಳ್ಳ ಶ್ರೇಷ್ಠ ತ್ರಿಶೂಲವೇ ಅವನ ಆಯುಧವಾಗಿತ್ತು. ಅವನು ವಿಶ್ವೇಶ್ವರ ಗಣಗಳ ಅಧ್ಯಕ್ಷನಾಗಿದ್ದು ಇನ್ನೊಂದು ವಿಶ್ವನಾಥನಂತೆ ಶಕ್ತಿಶಾಲಿಯಾಗಿರುವನು. ಅವನಲ್ಲಿ ವಿಶ್ವಸೃಷ್ಟ ವಿಧಾತರ ನಿಗ್ರಹ ಅನುಗ್ರಹ ಶಕ್ತಿಯಿದೆ. ಅವನಿಗೆ ನಾಲ್ಕು ಭುಜಗಳಿದ್ದು ಸರ್ವಾಂಗದಲ್ಲಿ ಉದಾರತೆ ಸೂಚಿಸುತ್ತಿತ್ತು. ಚಂದ್ರ ರೇಖೆಯಿಂದ ವಿಭೂಷಿತನಾಗಿದ್ದು ಕೊರಳಲ್ಲಿ ನಾಗ ಮತ್ತು ತಲೆಯಲ್ಲಿ ಚಂದ್ರನು ಅವನ ಅಲಂಕಾರವಾಗಿತ್ತು. ಅವನು ಸಾಕಾರ ಐಶ್ವರ್ಯ ಮತ್ತು ಸಕ್ರಿಯ ಸಾಮರ್ಥ್ಯದ ಸ್ವರೂಪದಂತೆ ಕಂಡುಬರುತ್ತಿದ್ದನು. ನಂದಿಯನ್ನು ನೋಡುತ್ತಲೇ ಋಷಿಗಳ ಸಹಿತ ಬ್ರಹ್ಮಪುತ್ರ ಸನತ್ಕುಮಾರರ ಮುಖವು ಪ್ರಸನ್ನತೆಯಿಂದ ಅರಳಿತು. ಅವರು ಕೈಜೋಡಿಸಿಕೊಂಡು ಎದ್ದು ಅವರಿಗೆ ಆತ್ಮಸಮರ್ಪಣೆ ಮಾಡುತ್ತಾ ನಿಂತುಕೊಂಡರು. ಇಷ್ಟರಲ್ಲೇ ಆ ವಿಮಾನವು ಧರೆಗೆ ಇಳಿಯಿತು. ಸನತ್ಕುಮಾರರು ನಂದಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವರನ್ನು ಸ್ತುತಿಸುತ್ತಾ ಮುನಿಗಳ ಪರಿಚಯವನ್ನು ಕೊಡುತ್ತಾ ಹೇಳಿದರು, ಸ್ವಾಮಿ, ಇವರು ಆರು ಕುಲದಲ್ಲಿ ಉತ್ಪನ್ನರಾದ ಋಷಿಗಳಾಗಿದ್ದಾರೆ. ಇವರು ನೈಮಿಷಾರಣ್ಯದಲ್ಲಿ ದೀರ್ಘಕಾಲದಿಂದ ಸತ್ರದ ಅನುಷ್ಠಾನ ಮಾಡುತ್ತಿದ್ದರು. ಬ್ರಹ್ಮದೇವರ ಆದೇಶದಂತೆ ನಿಮ್ಮ ದರ್ಶನಕ್ಕಾಗಿ ಇವರು ಇಲ್ಲಿಗೆ ಮೊದಲೇ ಬಂದಿರುವರು.
ಬ್ರಹ್ಮಪುತ್ರ ಸನತ್ಕುಮಾರರ ಈ ಮಾತನ್ನು ಕೇಳಿ ನಂದಿಯು ದೃಷ್ಟಿಪಾತ ಮಾತ್ರದಿಂದ ಅವರೆಲ್ಲರ ಪಾಶಗಳನ್ನು ತತ್ಕ್ಷಣ ಕಡಿದು ಹಾಕಿ ಈಶ್ವರೀಯ ಶೈವ ಧರ್ಮ ಹಾಗೂ ಜ್ಞಾನಯೋಗವನ್ನು ಉಪದೇಶಿಸಿ ಮತ್ತೆ ಮಹಾದೇವನ ಬಳಿಗೆ ತೆರಳಿ ಹೋದರು. ಸನತ್ಕುಮಾರರು ಆ ಸಮಸ್ತ ಜ್ಞಾನವನ್ನು ತನ್ನ ಗುರುಗಳಾದ ವ್ಯಾಸರಿಗೆ ಕೊಟ್ಟರು. ಪೂಜ್ಯರಾದ ವ್ಯಾಸರು ನನಗೆ ಅದೆಲ್ಲವನ್ನು, ಅಂದರೆ ಇಲ್ಲಿ ಸೂತರು ಹೇಳುತ್ತಿರುವುದು, ಸೂತರಿಗೆ ಅದೆಲ್ಲವನ್ನು ಸಂಕ್ಷೇಪವಾಗಿ ತಿಳಿಸಿದರು. ತ್ರಿಪುರಾರಿ ಶಿವನ ಈ ಪುರಾಣ ರತ್ನದ ಉಪದೇಶವನ್ನು ವೇದವನ್ನು ತಿಳಿಯದ ಜನರಿಗೆ ಮಾಡಬಾರದು. ಭಕ್ತನಲ್ಲದ, ಶಿಷ್ಯನಲ್ಲದ ನಾಸ್ತಿಕರಿಗೂ ಇದನ್ನು ಉಪದೇಶಿಸಬಾರದು. ಮೋಹವಶದಿಂದ ಅನಧಿಕಾರಿಗಳಿಗೆ ಇದನ್ನು ಉಪದೇಶಿಸಿದರೆ ನರಕಕ್ಕೆ ಭಾಜನರಾಗುತ್ತಾರೆ. ಸೇವಾನುಗತ ಮಾರ್ಗದಿಂದ ಈ ಪುರಾಣದ ಉಪದೇಶವನ್ನು ಕೊಟ್ಟರೆ, ಪಡೆದರೆ, ಓದಿದರೆ, ಕೇಳಿದರೆ ಅವರಿಗೆ ಇದು ಸುಖ ಹಾಗೂ ಧರ್ಮವೇ ಮೊದಲಾದ ತ್ರಿವರ್ಗವನ್ನು ಕರುಣಿಸುವುದು. ಕೊನೆಗೆ ನಿಶ್ಚಯವಾಗಿ ಮೋಕ್ಷವೂ ದೊರೆಯುವುದು. ಈ ಪೌರಾಣಿಕ ಮಾರ್ಗದ ಸಂಬಂಧದಿಂದ ನೀವು ಮತ್ತು ನಾನು ಪರಸ್ಪರ ಉಪಕಾರ ಪಡೆದಿದ್ದೇವೆ, ಉಪಕಾರ ಮಾಡಿದ್ದೇವೆ. ಆದ್ದರಿಂದ ನಾನು ಸಫಲ ಮನೋರಥನಾಗಿ ಹೋಗುತ್ತಿದ್ದೇನೆ. ನಮ್ಮೆಲ್ಲರ ಸದಾ ಮಂಗಲವೇ ಆಗಲಿ. ಸೂತ ಪುರಾಣಿಕರು ಆಶೀರ್ವಾದವನ್ನು ಕೊಟ್ಟು ಹೊರಟು ಹೋದ ಬಳಿಕ ಮತ್ತು ಪ್ರಯಾಗದಲ್ಲಿ ಆ ಮಹಾಯಜ್ಞವು ಪೂರ್ಣವಾದಾಗ ಆ ಸದಾಚಾರಿ ಮುನಿಗಳು ವಿಷಯ ಕಲುಷಿತ ಕಲಿಕಾಲವು ಬಂದದ್ದರಿಂದ ಕಾಶಿಯ ಸುತ್ತಮುತ್ತಲೂ ವಾಸಿಸತೊಡಗಿದರು. ಅನಂತರ ಪಶುಪಾಶಗಳಿಂದ ಬಿಡುಗಡೆ ಹೊಂದುವ ಇಚ್ಛೆಯಿಂದ ಅವರೆಲ್ಲರೂ ಪೂರ್ಣವಾಗಿ ಪಾಶುಪತ ವ್ರತದ ಅನುಷ್ಠಾನ ಮಾಡಿದರು. ಪೂರ್ಣ ಬೋಧ ಹಾಗೂ ಸಮಾಧಿಯ ಅಧಿಕಾರವನ್ನು ಪಡೆದು ಆ ಅನಿಂದ್ಯ ಮಹರ್ಷಿಗಳು ಪರಮಾನಂದವನ್ನು ಹೊಂದಿದರು. ವ್ಯಾಸ ಉವಾಚ ಏತಚ್ಚಿವಪುರಾಣಂ ಹಿ ಸಮಾಪ್ತಂ ಹಿತಮಾದರಾತ್ ಪಠಿತವ್ಯಂ ಪ್ರಯತ್ನೇನ ಶ್ರೋತವ್ಯಂ ಚ ತಥೈವ ಹಿ ನಾಸ್ತಿಕಾಯ ನ ವಕ್ತವ್ಯಮಶ್ರದ್ಧಾಯ ಶತಾಯ ಚ ಅಶ್ರದ್ಧಾಯ ಶಠಾಯ ಚ ಅಭಕ್ತಾಯ ಮಹೇಶಸ್ಯ ತಥಾ ಧರ್ಮಧ್ವಜಾಯ ಚ. ಏತಚ್ಛ್ರುತ್ವಾ ಹ್ಯೇಕವಾರಂ ಭವೇತ್ ಪಾಪಂ ಹಿ ಭಸ್ಮಸಾತ್ ಅಭಕ್ತೋ ಭಕ್ತಿಮಾಪ್ನೋತಿ ಭಕ್ತೋ ಭಕ್ತಿ ಸಮೃದ್ಧಿಭಾಕ್. ಪುನಃ ಶ್ರುತೆ ಚ ಸದ್ಭಕ್ತಿರ್ಮುಕ್ತಿಃ ಸ್ಯಾಚ್ಚ ಶ್ರುತೆ ಪುನಃ. ತಸ್ಮಾತ್ ಪುನಃ ಪುನಶ್ಚೈವ ಶ್ರೋತವ್ಯಂ ಹಿ ಮುಮುಕ್ಷುಭಿಃ. ಪಂಚಾವೃತ್ತಿಃ ಪ್ರಕರ್ತವ್ಯಾ ಪುರಾಣಸ್ಯಾಸ್ಯ ಸದ್ಧಿಯಾ. ಪರಂ ಫಲಂ ಸಮುದ್ದಿಶ್ಯ ತತ್ಪ್ರಾಪ್ನೋತಿ ನ ಸಂಶಯಃ.
ಪುರಾತನಾಶ್ಚ ರಾಜಾನೋ ವಿಪ್ರ ವೈಶ್ಯಾಶ್ಚ ಸತ್ತಮಾಃ ಸಪ್ತಕೃತ್ವಸ್ತದಾ ವೃತ್ಯಾ ಲಭಂತ ಶಿವದರ್ಶನಂ. ಶ್ರೋಷ್ಯತ್ಯಥಾಪಿ ಯಶ್ಚೇದಂ ಮಾನವೋ ಭಕ್ತಿತತ್ಪರಃ ಇಹ ಭುಕ್ತ್ವಾಖಿಲಾನ್ ಭೋಗಾನಂತೆ ಮುಕ್ತಿಂ ಲಭೇಚ್ಚ ಸಃ. ಏತಚ್ಚೈವ ಪುರಾಣಂ ಹಿ ಶಿವಸ್ಯಾತಿ ಪ್ರಿ ಏತಚ್ಚೈವ ಪುರಾಣಂ ಹಿ ಶಿವಸ್ಯಾತಿ ಪ್ರಿಯಂ ಪರಂ ಭುಕ್ತಿಮುಕ್ತಿಪ್ರದಂ ಬ್ರಹ್ಮ ಸಂಹಿತಂ ಭಕ್ತಿವರ್ಧನಂ. ಏತಚ್ಚಿವಪುರಾಣಸ್ಯ ವಕ್ತುಃ ಶ್ರೋತುಶ್ಚ ಸರ್ವದಾ ಸಗಣಃ ಸಸುತ ಸಾಂಬಃ ಶಂ ಕರೋತು ಸ ಶಂಕರಃ. ವ್ಯಾಸರು ಹೇಳುತ್ತಾರೆ, ಈ ಶಿವಪುರಾಣವು ಪೂರ್ಣವಾಯಿತು. ಈ ಹಿತಕರ ಪುರಾಣವನ್ನು ಬಹಳ ಆದರದಿಂದ ಹಾಗೂ ಪ್ರಯತ್ನದಿಂದ ಓದಬೇಕು, ಕೇಳಬೇಕು. ನಾಸ್ತಿಕ, ಶ್ರದ್ಧಾಹೀನ, ಶಠ, ಮಹೇಶ್ವರನಲ್ಲಿ ಭಕ್ತಿರಹಿತ, ಧರ್ಮಧ್ವಜಿ ಅಂದರೆ ಪಾಖಂಡಿ ಇವರಿಗೆ ಇದನ್ನು ಉಪದೇಶಿಸಬಾರದು. ಇದನ್ನು ಒಮ್ಮೆ ಶ್ರವಣ ಮಾಡುವುದರಿಂದಲೇ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ. ಭಕ್ತಿಹೀನನು ಭಕ್ತಿಯನ್ನು ಪಡೆಯುವನು ಮತ್ತು ಭಕ್ತನು ಭಕ್ತಿಯ ಸಮೃದ್ಧಿಗೆ ಭಾಗಿಯಾಗುವನು. ಎರಡು ಬಾರಿ ಶ್ರವಣಿಸುವುದರಿಂದ ಉತ್ತಮ ಭಕ್ತಿ ಹಾಗೂ ಮೂರನೇ ಬಾರಿ ಕೇಳಿದಾಗ ಮುಕ್ತಿಯು ಸುಲಭವಾಗುತ್ತದೆ. ಅದಕ್ಕಾಗಿ ಮುಮುಕ್ಷುಗಳು ಪದೇ ಪದೇ ಇದನ್ನು ಶ್ರವಣಿಸಬೇಕು. ಯಾವುದೇ ಉತ್ತಮ ಫಲವನ್ನು ಪಡೆಯಲಿಕ್ಕಾಗಿ ಶುದ್ಧ ಬುದ್ಧಿಯಿಂದ ಈ ಪುರಾಣವನ್ನು 5 ಬಾರಿ ಓದಬೇಕು. ಹೀಗೆ ಮಾಡುವುದರಿಂದ ಮನುಷ್ಯನು ಆ ಫಲವನ್ನು ಪಡೆಯುವನು, ಇದರಲ್ಲಿ ಸಂಶಯವೇ ಇಲ್ಲ. ಪ್ರಾಚೀನ ಕಾಲದ ರಾಜರು, ಬ್ರಾಹ್ಮಣರು, ಶ್ರೇಷ್ಠ ವೈಶ್ಯರು ಇದನ್ನು 7 ಬಾರಿ ಓದಿ ಶಿವನ ಸಾಕ್ಷಾತ್ ದರ್ಶನವನ್ನೇ ಪಡೆದಿರುವರು. ಭಕ್ತ ಪರಾಯಣನಾಗಿ ಇದನ್ನು ಶ್ರವಣಿಸಿದ ಮನುಷ್ಯನು ಇಹಲೋಕದಲ್ಲಿ ಸಮಸ್ತ ಭೋಗಗಳನ್ನು ಅನುಭವಿಸಿ ಅಂತ್ಯದಲ್ಲಿ ಮೋಕ್ಷವನ್ನು ಪಡೆಯುವನು. ಈ ಶ್ರೇಷ್ಠ ಶಿವಪುರಾಣವು ಭಗವಾನ್ ಶಿವನಿಗೆ ಅತ್ಯಂತ ಪ್ರಿಯವಾಗಿದೆ. ವೇದ ತುಲ್ಯ ಮಾನನೀಯವಾದ ಇದು ಭೋಗ ಮತ್ತು ಮೋಕ್ಷ ಕೊಡುವುದು ಹಾಗೂ ಭಕ್ತಿಭಾವವನ್ನು ಬೆಳೆಸುವುದಾಗಿದೆ. ತನ್ನ ಪ್ರಮಥ ಗಣಗಳೊಂದಿಗೆ, ಇಬ್ಬರು ಪುತ್ರರೊಂದಿಗೆ ಹಾಗೂ ಪಾರ್ವತೀದೇವಿಯೊಂದಿಗೆ ಭಗವಾನ್ ಶಂಕರನು ಈ ಪುರಾಣವನ್ನು ಹೇಳುವವನ ಕೇಳುವವನ ಸದಾ ಕಲ್ಯಾಣ ಮಾಡಲಿ. ಇದರೊಂದಿಗೆ ವಾಯವೀಯ ಸಂಹಿತೆಯು ಹಾಗೂ ಶಿವಪುರಾಣವು ಸಂಪೂರ್ಣವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.